ಈ ಒಂದು ಶ್ರಾವಣ ಮಾಸ ಅನ್ನುವಂಥದ್ದು ಅತ್ಯಂತ ಪ್ರಮುಖವಾದಂತಹ ಚಾಂದ್ರಮಾಸಗಳಲ್ಲಿ ಒಂದು. ಎಲ್ಲ ಹಬ್ಬ ಹರಿದಿನಗಳಿಂದ ಕೂಡಿರುವಂತಹ ಈ ಶ್ರಾವಣ ಮಾಸವನ್ನು ಮಾಸಗಳ ರಾಜ ಅಂತ ನಾವು ಪರಿಗಣಿಸ್ತೀವಿ. ಈ ಶ್ರಾವಣ ಮಾಸದ ಒಂದು ವಿಶೇಷತೆ ಏನು? ಶಿವನಿಗೆ ಅತ್ಯಂತ ಪ್ರಿಯಪಾತ್ರವಾದಂತಹ ಹಾಗೂ ಅಚ್ಚುಮೆಚ್ಚಿನ ಮಾಸ. ಅಂದರೆ ಶ್ರಾವಣ ಮಾಸದಲ್ಲಿಯೇ ಶಿವನನ್ನ ಪಾರ್ವತಿ ತನ್ನ ಪತಿಯನ್ನಾಗಿ ಸ್ವೀಕರಿಸಿರುವಂತಹ ಈ ಒಂದು ಮಾಸ ಅತ್ಯಂತ ಶ್ರೇಷ್ಠವಾದಂತಹ ಮಾಸ. ಈ ನೀಲಕಂಠ ಹೆಸರು ಬಂದಂತಹದ್ದು ಹಾಗೂ ಆ ಸಾಧನೆ ಮಾಡಿರುವಂತಹದ್ದು ಕೂಡ ಯಾವ ಮಾಸದಲ್ಲಿ? ಇದೇ ಶ್ರಾವಣ ಮಾಸದಲ್ಲಿ. ಇದೇ ಮಾಸದಲ್ಲಿಯೇ ನಾಗರ ಪಂಚಮಿಯನ್ನು ನಾವು ಆಚರಿಸ್ತೀವಿ. ಇದೇ ಮಾಸದಲ್ಲಿಯೇ ಲೋಕಕ್ಕೇನೆ ಗೀತೆಯನ್ನು ಬೋಧಿಸಿರುವಂತಹ ಶ್ರೀಕೃಷ್ಣ ಪರಮಾತ್ಮ ಜನಿಸಿರುವಂತಹ ಅಂತ ಹೇಳೋದಕ್ಕಿಂತ ಅವತರಿಸಿರುವಂತಹ ಒಂದು ಮಾಸ ಇದು. ಎಲ್ಲರಿಗೂ ಶ್ರಾವಣ ಮಾಸದ ಹಾರ್ದಿಕ ಶುಭಾಶಯಗಳು. ಶ್ರಾವಣ ಮಾಸ, ಈ ಒಂದು ಶ್ರಾವಣ ಮಾಸ ಅನ್ನುವಂತಹದ್ದು ಅತ್ಯಂತ ಪ್ರಮುಖವಾದಂತಹ ಚಾಂದ್ರಮಾಸಗಳಲ್ಲಿ ಒಂದು. ಹಾಗೂ ಚಾಂದ್ರಮಾಸಗಳಲ್ಲಿ ಐದನೇ ಮಾಸವಾಗಿ ಪರಿಗಣಿಸಲ್ಪಡುವಂತಹ ಈ ಶ್ರಾವಣ ಮಾಸ, ಈ ಹೆಸರಿನಲ್ಲಿಯೇ ಒಂದು ವಿಶೇಷತೆ ಇದೆ. ಈ ಶ್ರಾವಣ ಅನ್ನುವಂತಹ ಮಾಸ ಎಲ್ಲ ಚಾಂದ್ರಮಾಸಗಳಲ್ಲಿ ಮಾಸಗಳ ರಾಜ ಅಂತ ಗುರುತಿಸಲ್ಪಡುತ್ತೆ. ಹೇಗೆ ನಾವು ವಸಂತ ಋತುವನ್ನು ಋತುಗಳ ರಾಜ ಅಂತ ಹೇಳ್ತೀವೋ, ಹೇಗೆ ಮಾವಿನ ಹಣ್ಣನ್ನು ಹಣ್ಣುಗಳ ರಾಜ ಅಂತ ಹೇಳ್ತೀವೋ, ಅದೇ ರೀತಿಯಲ್ಲಿ ಎಲ್ಲ ಹಬ್ಬ ಹರಿದಿನಗಳಿಂದ ಕೂಡಿರುವಂತಹ ಈ ಶ್ರಾವಣ ಮಾಸವನ್ನು ಮಾಸಗಳ ರಾಜ ಅಂತ ನಾವು ಪರಿಗಣಿಸ್ತೀವಿ. ಈ ಶ್ರಾವಣ ಮಾಸದ ಒಂದು ವಿಶೇಷತೆ ಏನು ಅಂತ ನೋಡೋದಾದರೆ, ಈ ಶ್ರಾವಣ ಮಾಸ ಅಂತಂದರೆ ಇದು ಶಿವನಿಗೆ ಅತ್ಯಂತ ಪ್ರಿಯಪಾತ್ರವಾದಂತಹ ಹಾಗೂ ಅಚ್ಚುಮೆಚ್ಚಿನ ಮಾಸ. ಶಿವನ ಒಂದು ಮೊದಲ ಪತ್ನಿಯ ಹೆಸರು ಸತೀದೇವಿ. ಆ ಸತಿ ತನ್ನ ದೇಹತ್ಯಾಗವನ್ನು ಯಕ್ಷಜ ಯಜ್ಞದಲ್ಲಿ ಮಾಡಿದ ನಂತರ ಶಿವನಿಗೆ ಎಲ್ಲ ರೀತಿಯಲ್ಲೂ ಕೂಡ ಒಂದು ರೀತಿಯ ಒಂದು ವಿಯೋಗದ ದುಃಖ ಆವರಿಸ್ಬಿಡ್ತು. ಆ ನಂತರ ಶಿವ ಸಾಕಷ್ಟು ವರ್ಷಗಳ ಕಾಲ ತಪಸ್ಸಿನಲ್ಲಿ ಮಗ್ನನಾದ. ಅದನ್ನು ನಾವು ಸಮಾಧಿ ಸ್ಥಿತಿ ಅಂತ ಕೂಡ ಕರಿತೀವಿ. ಈ ಒಂದು ಸಮಯದಲ್ಲಿ ತಾರಕಾಸುರನ ಆರ್ಭಟ ಎಲ್ಲೆಡೆ ಜಾಸ್ತಿ ಆಯಿತು. ಅದನ್ನು ನಿಗ್ರಹಿಸೋದಕ್ಕೆ ಸಾಧ್ಯವೇ ಇಲ್ಲವಾದಂತಾಯಿತು. ಅವನಲ್ಲಿದ್ದಂತಹ ವಿಶೇಷ ವರದ ಪ್ರಕಾರ ಶಿವನ ಮಗನೇ ಬಂದು ಅವನನ್ನು ಸಾಯಿಸಬೇಕು. ಈ ಒಂದು ಸಮಯದಲ್ಲಿ ದೇವತೆಗಳೆಲ್ಲ ಸೇರಿಕೊಂಡು ಶಿವನಲ್ಲಿ ಭಾವನೆಗಳನ್ನು ಹುಟ್ಟಿಸುವಂತಹ ಕಾರ್ಯಕ್ಕಾಗಿ ಮನ್ಮಥನನ್ನು ನೇಮಿಸ್ತಾರೆ. ಅದೊಂದು ದೊಡ್ಡದಾದಂತಹ ಕತೆ. ಅದನ್ನು ಸಂಕ್ಷಿಪ್ತವಾಗಿ ನಾವು ನೋಡೋದಾದ್ರೆ, ಆ ಸಮಯದಲ್ಲಿ ಪಾರ್ವತಿಯನ್ನ ಶಿವನ ಎದುರು ನಿಲ್ಲಿಸ್ತಾರೆ. ಹಾಗೂ ಪಾರ್ವತಿ ಪ್ರತಿನಿತ್ಯವೂ ಕೂಡ ಶಿವನ ತಪಸ್ಸನ್ನ ಆಚರಿಸ್ತಾ ಶಿವನ ಮೇಲೆ ಗಾಢವಾದಂತಹ ಅಚಲವಾದಂತಹ ಭಕ್ತಿಯನ್ನಿಟ್ಟು ಪೂಜಿಸ್ತಾ ಇದ್ದಂತಹ ಕಾರಣದಿಂದಾಗಿ ಕೊನೆಯಲ್ಲಿ ಆಕೆ ಶಿವನನ್ನೇ ತನ್ನ ಪತಿಯನ್ನಾಗಿ ಪಡೆದಳು ಅಂತ ಕೇಳಿಬರುತ್ತೆ. ಆದರೆ ಇದೆಲ್ಲ ನಡೆದಂತಹದ್ದು ಯಾವ ಮಾಸದಲ್ಲಿ? ಇದೇ ಶ್ರಾವಣ ಮಾಸದಲ್ಲಿ. ಅಂದರೆ ಶ್ರಾವಣ ಮಾಸದಲ್ಲಿಯೇ ಶಿವ ಪಾರ್ವತಿಯರ ಸಮ್ಮಿಲನವಾಯಿತು. ಶಿವನನ್ನ ಪಾರ್ವತಿ ತನ್ನ ಪತಿಯನ್ನಾಗಿ ಸ್ವೀಕರಿಸಿರುವಂತಹ ಈ ಒಂದು ಮಾಸ ಅತ್ಯಂತ ಶ್ರೇಷ್ಠವಾದಂತಹ ಮಾಸ. ಇದನ್ನು ನಾವು ಒಂದು ರೀತಿಯಲ್ಲಿ ನೋಡ್ತೀವಿ. ಹಾಗೇನೆ ಸಮುದ್ರ ಮಥನ ಅನ್ನುವಂತಹದ್ದು ಪ್ರತಿಯೊಬ್ಬರಿಗೂ ತಿಳಿದಂತಹ ವಿಚಾರ. ಸಮುದ್ರ ಮಥನವನ್ನ ಮಾಡ್ತಾ ಇದ್ದಂತಹ ಸಮಯದಲ್ಲಿ ನಮ್ಮೆಲ್ಲರಿಗೂ ಗೊತ್ತಿದೆ, ಸಾಕಷ್ಟು ವಿಶೇಷವಾದಂತಹ ವಸ್ತುಗಳು ಕ್ಷೀರಸಾಗರದಿಂದ ಮೇಲೆ ಬಂದಿತು. ಅದರಲ್ಲಿ ಐರಾವತವಾಗಿರಬಹುದು, ಕಾಮಧೇನುವಾಗಿರಬಹುದು, ಕಲ್ಪವೃಕ್ಷವಾಗಿರಬಹುದು, ಕಲ್ಪಲತೆ ಆಗಿರಬಹುದು, ಲಕ್ಷ್ಮಿ, ಹೀಗೆ ಸಾಕಷ್ಟು ಅದ್ಭುತವಾದಂತಹ ಅದ್ವಿತೀಯವಾದಂತಹ ವಸ್ತುಗಳು ಹಾಗೂ ಜೀವಿಗಳು ನಮಗೆ ಕ್ಷೀರಸಾಗರ ಮಥನದಲ್ಲಿ ಸಿಕ್ತು. ಈ ಕ್ಷೀರಸಾಗರ ಮಥನದ ಮುಖ್ಯ ಉದ್ದೇಶ ಅಮೃತವನ್ನು ಪಡೆಯೋದಾಗಿತ್ತು. ಆದರೆ ಅಮೃತ ಬರುವುದಕ್ಕಿಂತ ಮೊದಲು ಹಾಲಾಹಲ ಅನ್ನುವಂತಹ ಒಂದು ವಿಷ ಅಲ್ಲಿ ಬರುತ್ತೆ. ಆ ಹಾಲಾಹಲ ಅನ್ನುವಂತಹ ವಿಷ ಮೇಲೆ ಬರ್ತಾ ಇದ್ದ ಹಾಗೇನೆ ಅಲ್ಲಿ ಆ ಸಮುದ್ರ ಮಥನ ಕಾರ್ಯದಲ್ಲಿ ತೊಡಗಿದ್ದಂತಹ ದೇವತೆಗಳು ಹಾಗೂ ರಾಕ್ಷಸರು ಸಾಕಷ್ಟು ಜನ ಅದೇ ಸಮಯದಲ್ಲಿ ಅದೇ ಒಂದು ಸ್ಥಳದಲ್ಲಿಯೇ ಮರಣವನ್ನು ಅಪ್ತಾರೆ. ಇನ್ನೂ ಸಾಕಷ್ಟು ಜನ ಮೂರ್ಛೆಯನ್ನು ತಪ್ತಾರೆ. ಬ್ರಹ್ಮಾದಿ ಶ್ರೇಷ್ಠ ದೇವತೆಗಳೂ ಕೂಡ ಚೈತನ್ಯ ವಿಹೀನರಾಗ್ತಾರೆ. ಇಂತಹ ಈ ಒಂದು ಸಮಯದಲ್ಲಿ ಆ ದೇವತೆಗಳನ್ನು ಹಾಗೂ ಎಲ್ಲ ಜೀವಿಗಳನ್ನು ಉಳಿಸುವಂತಹ ಕೆಲಸ ಮಾಡಬೇಕಾಗಿತ್ತು ಶಿವ. ಆ ಕಾರಣಕ್ಕಾಗಿ ಶಿವ ಅಲ್ಲಿ ಆವಿರ್ಭವಿಸ್ತಾನೆ. ಶಿವ ಬಂದ ನಂತರ ಶಿವ ತನ್ನ ಪರಿವಾರದವರನ್ನು ರಕ್ಷಿಸೋದಕ್ಕಾಗಿ ಅಲ್ಲಿದ್ದಂತಹ ಆ ತೀಕ್ಷ್ಣವಾದಂತಹ ಆ ಹಾಲಾಹಲ ವಿಷವನ್ನು ಆತ ಸ್ವೀಕರಿಸ್ತಾನೆ. ಈಗ ದೇಹದ ಒಳಗೆ ತಗೊಳ್ಳುವಂತಹ ಆ ಸಮಯದಲ್ಲಿ ಪಾರ್ವತೀ ದೇವಿ ಬಂದು ಆತನ ಕಂಠವನ್ನು ಹಿಡಿತಾಳೆ. ಆ ಒಂದು ಮೂಲಕ ವಿಷ ಆತನ ದೇಹದ ಒಳಗೆ ಅಂದರೆ ಹೊಟ್ಟೆಯ ಭಾಗಕ್ಕೆ ಹೋಗದಂತೆ ತಡೀತಾಳೆ. ಈಗ ನಾವು ಯೋಚನೆ ಮಾಡ್ತೀವಿ, ಹೊಟ್ಟೆಯಲ್ಲಿ ಹೋಗಿದ್ದಿದ್ರೆ ಶಿವನಿಗೇನಾದ್ರು ತೊಂದರೆ ಆಗ್ತಿತ್ತಾ? ಖಂಡಿತ ತೊಂದರೆ ಆಗ್ತಾ ಇರಲಿಲ್ಲ. ಆದರೆ ನಾವು ಇನ್ನೂ ಒಂದು ವಿಚಾರವನ್ನು ತಿಳಿಬೇಕಾಗಿದೆ. ಈಶಾವಾಸ್ಯಮಿದಂ ಸರ್ವಂ ಅಂತ ನಾವು ಹೇಳ್ತೀವಿ. ಪ್ರತಿಯೊಂದು ವಸ್ತುವು ಕೂಡ ಈಶನಿಗೆ ಅಥವಾ ಶಿವನಿಗೆ ಸೇರಿರುವಂತಹದ್ದು, ಶಿವನಿಂದ ವ್ಯಾಪಿಸಲ್ಪಟ್ಟಿರುವಂತಹದ್ದು. ಅಂದರೆ ಒಳಗೆ ಹೋದರೂ ಕೂಡ ಅದು ಮತ್ತೊಂದು ಬ್ರಹ್ಮಾಂಡವನ್ನು ನಾಶ ಮಾಡುವಂತಹ ಸಾಧ್ಯತೆಗಳಿತ್ತು. ಆ ಕಾರಣಕ್ಕಾಗಿ ಪಾರ್ವತಿಯ ಉದ್ದೇಶ ಆ ಒಂದು ಬ್ರಹ್ಮಾಂಡವನ್ನೂ ರಕ್ಷಿಸೋದು, ಶಿವನನ್ನು ರಕ್ಷಿಸುವಂತಹ ಅವಶ್ಯಕತೆ ಇರಲಿಲ್ಲ. ಯಾಕೆ ಅಂತಂದರೆ ಶಿವ ಅವನಿಗೆ ಯಾವುದೇ ರೀತಿಯಲ್ಲೂ ಕೂಡ ಏನೂ ತೊಂದರೆ ಆಗದೇ ಇರುವಂತಹ ಮಹಾನ್ ದೇವ, ಅನಾದಿ ಹಾಗೂ ಅಂತ್ಯ ಇಲ್ಲದೇ ಇರುವಂಥವನು. ಹಾಗಾಗಿ ಅವನ ಕಂಠದಲ್ಲಿಯೇ ಆ ವಿಷ ಸಂಗ್ರಹ ಆಗುವಂತೆ ಮಾಡ್ತಾಳೆ. ಈ ಒಂದು ಕಾರಣದಿಂದಾಗಿ ಆತನನ್ನು ನಾವು ನೀಲಕಂಠ ಅಂತ ಕರಿತೀವಿ. ಈ ನೀಲಕಂಠ ಹೆಸರು ಬಂದಂತಹದ್ದು ಹಾಗೂ ಆ ಸಾಧನೆ ಮಾಡಿರುವಂತಹದ್ದು ಕೂಡ ಯಾವ ಮಾಸದಲ್ಲಿ? ಇದೇ ಶ್ರಾವಣ ಮಾಸದಲ್ಲಿ. ಈ ಶ್ರಾವಣ ಮಾಸ ಅನ್ನುವಂತಹದ್ದು ಒಂದು ಅದ್ಭುತವಾದಂತಹ ಮಾಸ. ಇದೇ ಮಾಸದಲ್ಲಿಯೇ ನಾಗರ ಪಂಚಮಿಯನ್ನು ನಾವು ಆಚರಿಸ್ತೀವಿ. ಇದೇ ಮಾಸದಲ್ಲಿಯೇ ಲೋಕಕ್ಕೇನೆ ಗೀತೆಯನ್ನು ಬೋಧಿಸಿರುವಂತಹ, ಲೋಕಕ್ಕೆ ಗುರುವಾಗಿರುವಂತಹ ಅತ್ಯಂತ ಬುದ್ಧಿವಂತನೂ ಹಾಗೂ ದಯಾಳುವೂ ಆಗಿರುವಂತಹ ಶ್ರೀಕೃಷ್ಣ ಪರಮಾತ್ಮ ಜನಿಸಿರುವಂತಹ ಅಂತ ಹೇಳೋದಕ್ಕಿಂತ ಅವತರಿಸಿರುವಂತಹ ಒಂದು ಮಾಸ ಇದು. ಅದರಂತೆಯೇ ಜ್ಞಾನಕ್ಕೆ ಪ್ರತೀಕರಾಗಿರುವಂತಹ ದೇವರ ಒಂದು ಅನುಗ್ರಹಕ್ಕೆ ಪಾತ್ರರಾಗುವಂತಹ ಪ್ರಯತ್ನವನ್ನು ನಾವು ಮಾಡಬೇಕಾಗಿದೆ. ಈ ಶ್ರಾವಣ ಮಾಸದ ಇನ್ನೂ ಒಂದು ವಿಶೇಷತೆ ಏನಿದೆ ಅಂತಂದರೆ, ಶ್ರವಣ, ಕೇಳಿಸ್ಕೊಳ್ಳೋದು. ಸಾಮಾನ್ಯವಾಗಿ ನಾವು ಕೇಳಿಸ್ಕೊಳ್ಳೋದಕ್ಕಿಂತ ಮಾತನಾಡೋದು ಜಾಸ್ತಿ ಆಗಿರುತ್ತೆ. ಆದರೆ ಈ ಶ್ರಾವಣ ಮಾಸ ಅನ್ನುವಂಥದ್ರಲ್ಲಿರುವಂಥ ವಿಶೇಷತೆ ಏನು ಅಂತಂದರೆ, ಪಾರಾಯಣವನ್ನು ಕೇಳಿಸ್ಕೊಳ್ಳೋದು, ಇಲ್ಲ ನಾವೇ ಸ್ವತಃ ಓದಿ ಆ ಓದಿದ್ದನ್ನು ಮನನ ಮಾಡೋದು. ಆ ರೀತಿಯಲ್ಲಿ ಮನನ ಮಾಡಿರುವಂಥದ್ರಿಂದಾಗಿ ವಿಶೇಷವಾದಂತಹ ಪುಣ್ಯಾಂಶವನ್ನು ಸಂಗ್ರಹಿಸೋದು. ಇದಕ್ಕೆ ಸೂಕ್ತವಾದಂತಹ ಸಮಯ ಯಾವುದು ಅಂತಂದರೆ ಅದು ಕೂಡ ಶ್ರಾವಣ ಮಾಸ. ಯಾಕೆ ಅಂತಂದರೆ ಶ್ರವಣೇಂದ್ರಿಯ, ಶ್ರವಣ ನಕ್ಷತ್ರವನ್ನು ನಾವೇನಾದರೂ ಆಕಾಶದಲ್ಲಿ ನಾವು ಗಮನಿಸಿದರೆ ಅದು ಕೂಡ ಕಿವಿಯ ರೂಪದಲ್ಲಿಯೇ ಇದೆ ಹೊರತಾಗಿ ಬೇರೆ ರೂಪದಲ್ಲಿರುವಂತಹದ್ದಲ್ಲ. ಆದ್ದರಿಂದ ಇದು ಶ್ರವಣಕ್ಕೆ ಹೇಳಿ ಮಾಡಿಸಿರುವಂತಹ ಒಂದು ಮಾಸವಾಗಿದೆ. ಈ ಎಲ್ಲ ಕಾರಣಕ್ಕಾಗಿ ಶ್ರಾವಣ ಮಾಸ ಅನ್ನುವಂತಹದ್ದು ಶ್ರೇಷ್ಠವಾದಂತಹ ಒಂದು ಕಾರ್ಯಾಚರಣೆಗಾಗಿರಬಹುದು, ವೃತಾಚರಣೆಗಾಗಿರಬಹುದು, ಪೂಜಾ ಕೈಂಕರ್ಯಕ್ಕಾಗಿರಬಹುದು, ಪ್ರತಿಯೊಂದಕ್ಕೂ ಕೂಡ ಹೇಳಿ ಮಾಡಿಸಿರುವಂತಹ ಒಂದು ಮಾಸ. ಈಗ ನಮ್ಮಲ್ಲಿ ಇನ್ನೂ ಒಂದು ಜಿಜ್ಞಾಸೆ ಹುಟ್ಟುತ್ತೆ, ಹಬ್ಬವನ್ನು ಆಚರಿಸೋದು ಹಾಗೂ ವ್ರತವನ್ನು ಆಚರಿಸೋದು. ಯಾಕೆ ಅಂತಂದ್ರೆ ವರಮಹಾಲಕ್ಷ್ಮಿ ವ್ರತವೂ ಕೂಡ ಇದೇ ಮಾಸದ ಒಂದು ಭಾಗವಾಗಿದೆ. ಹೀಗಿರುವಾಗ ಈ ವ್ರತಕ್ಕೂ ಹಬ್ಬಕ್ಕೂ ಇರುವಂತಹ ವ್ಯತ್ಯಾಸವೇನು ಅಂತ ನೋಡಿದರೆ, ವ್ರತ ಅನ್ನುವಂತಹದ್ದು ಆಚರಿಸಲ್ಪಡುವಂತಹದ್ದು ಹಾಗೂ ಅಲ್ಲಿ ಆಡಂಬರಕ್ಕೆ ಯಾವ ಒಂದು ಅವಕಾಶವೂ ಇಲ್ಲ. ಹಬ್ಬ ಅಂತಂದಾಗ ಸಾಕಷ್ಟು ಜನರೊಡನೆ ಸೇರಿ ಸಂಭ್ರಮಿಸುವಂತಹದ್ದು. ವ್ರತದಲ್ಲಿ ಪೂಜೆಗೆ ಹಾಗೂ ಆರಾಧನೆಗೆ ಹೆಚ್ಚಿನ ಪ್ರಾಶಸ್ತ್ಯ, ಹಾಗೂ ಹಬ್ಬ ಅಂತ ಹೇಳಿದಾಗ ಅದರಲ್ಲಿ ಸಡಗರ ಸಂಭ್ರಮಕ್ಕೆ ಹಾಗೂ ವಿಜೃಂಭಣೆಗೆ ಅತ್ಯಂತ ಪ್ರಾಶಸ್ತ್ಯವಿರುತ್ತೆ. ಇದನ್ನು ನಾವು ಮನಗೊಳ್ಳಬೇಕಾಗಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ವ್ರತವನ್ನು ಕೂಡ ಹಬ್ಬದಂತೆ ಆಚರಿಸಲ್ಪಡ್ತಾ ಇದೆ. ಆದರೆ ಅದರಲ್ಲಿ ಏನು ತಪ್ಪು ಅಂತ ಅಲ್ಲ. ಆದರೆ ವ್ರತಕ್ಕೆ ವ್ರತದ್ದೇ ಆದಂತಹ ಕೆಲವೊಂದಿಷ್ಟು ಆಚರಣೆಗಳಿರುತ್ತೆ, ಹಬ್ಬಕ್ಕೆ ಹಬ್ಬದ್ದೇ ಆದಂತಹ ಆಚರಣೆಗಳಿರುತ್ತೆ. ಅದನ್ನು ನಾವು ಅರ್ಥೈಸ್ಕೊಂಡು ಈ ಶ್ರಾವಣ ಮಾಸದ ವಿಶೇಷ ದಿನದಿಂದ ವಿಶೇಷವಾದಂತಹ ಫಲವನ್ನು ಪಡೆಯುವಂತಹ ಪ್ರಯತ್ನವನ್ನು ನಾವೆಲ್ಲರೂ ಮಾಡೋಣ ಹಾಗೂ ದೇವರ ಒಂದು ಪ್ರೀತಿಗೆ ಪಾತ್ರರಾಗೋಣ ಅಂತ ಹೇಳ್ತಾ ಮತ್ತೊಮ್ಮೆ ಶ್ರಾವಣ ಮಾಸದ ಹಾರ್ದಿಕ ಶುಭಾಶಯಗಳು. ಧನ್ಯವಾದಗಳು.